ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ? ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಬೆಳಗಿಂದ ಆ್ಯಕ್ಚುಲಿ ಏನು ಥಾಟ್ಸ್ ಅಂತ ಗೊತ್ತಿಲ್ಲ, ಒಂದು ಕಂಟೆಂಟ್ ಏನು ಕೊಡಬೇಕು ಅಂತಲೂ ಗೊತ್ತಿಲ್ಲ ನನಗೆ. ಸೊ ಇವತ್ತು ಹಾಗೆ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈ ಥರ ಡೈಲಿ ವ್ಲಾಗ್ ಮಾಡಿದೆ, ಏನೋ ಒಂಥರ ಅನ್ಸ್ಪಾಟ್ ಅನ್ಸ್ಬಿಟ್ಟಿತ್ತು. ಸೊ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ನಿಮಗೆ ನಾನು ಫಸ್ಟು ಪೂಜೆ ಇವತ್ತು ಒಂಥರ ವಿಶೇಷವಾಗಿ ಪೂಜೆಯನ್ನು ಮಾಡಿದ್ದೆ. ಸೊ ಪೂಜೆಯಿಂದ ಸ್ಟಾರ್ಟ್ ಮಾಡ್ತೀನಿ. ರಂಗೋಲಿ ಹಾಕಿದ್ದು ಹೇಗೆ, ಆಮೇಲೆ ಪೂಜೆ ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ಫುಲ್ ವಿಡಿಯೋದಲ್ಲಿರುತ್ತೆ. ಸೊ ಆಲ್ರೆಡಿ ಮಾಡಿದ್ದೀನಿ ಪೂಜೆನ, ಸೊ ಅದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಸೊ ಹಾಕ್ತೀನಿ, ನೋಡ್ಕೊಳ್ಳಿ. ಆನಂತರ ನಮ್ಮದು ಕಳಸದ ಕಾಯ್ದು ಯಾವ ಥರ ಎಷ್ಟು ಬಂದಿದೆ ಕಳಸದ ಕಾಯಿ ಗಿಡಗಳು, ಆನಂತರ ಅದು ಬಂದರೆ ಏನು ಉಪಯೋಗ, ಬರದೇ ಇದ್ದರೆ ಏನು ಅಂತ ಹೇಳ್ಬಿಟ್ಟು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ತಿಳ್ಕೊಂಡಿದ್ದ ತಿಳ್ಕೊಂಡಿದ್ದ ಪ್ರಕಾರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಓಕೆನಾ? ಅದರಿಂದ ಕೆಲವು ಜನಕ್ಕೆ ಉಪಯೋಗ ಆಗ್ಬೋದು. ಸ್ವಲ್ಪ ಜನಕ್ಕೆ ಕಾಯಿ ಮೊಳಕೆ ಬಂದರೆ ಏನಪ್ಪ, ಕೆಟ್ಟದ ಒಳ್ಳೇದ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನಲ್ಲಿ ಇರ್ತಾರೆ. ಸೊ ಕೇಳ್ತಾನೆ ಇರ್ತಾರೆ ಅವ್ರು ಇವ್ರನ್ನ, ಏನು ಎತ್ತ ಅಂತ. ಸೊ ಅವರಿಗೆ ನಾನು ಕ್ಲಿಯಾರಿಟಿ ಕೊಡ್ತಾ ಇದ್ದೀನಿ, ನನ್ನ ಪ್ರಕಾರ ಯಾವ ಥರ ಇದೆ, ಒಳ್ಳೇದಾ ಕೆಟ್ಟದಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿರುತ್ತೆ. ಸೊ ಓಕೆ, ಬನ್ನಿ ನೋಡೋಣ.
ಈ ಥರ ಬೆಳಗ್ಗೆ ಸಿಂಪಲ್ಲಾಗಿ ರಂಗೋಲಿನ ಹಾಕಿದೆ. ಸಿಂಪಲಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಆಯಿತು ಇವತ್ತು. ಸಿಂಪಲ್ ಅಂದರೆ ತುಂಬ ಸಿಂಪಲ್ ಹಾಕ್ಬಿಡ್ತೀನಿ ಒಂದೊಂದು ಟೈಮು. ನನಗೆ ಚುಕ್ಕಿ ಇಟ್ಟು ರಂಗೋಲಿ ಹಾಕಕ್ಕೆ ಬರಲ್ಲ, ಸೊ ಇದೇ ಥರ ಏನಾದರೂ ಹಾಕ್ತಿರ್ತೀನಿ. ಆನಂತರ ಇವತ್ತು ಏನೋ ಒಂಥರ ಏನೋ ಈ ಥರ ಮಾಡ್ಬೇಕು ಅನ್ನಿಸ್ತು, ಮಾಡಿದೆ. ಸೊ ಪ್ರಾಪರ್ಲಿ ಇದೇ ಥರ ಮಾಡ್ತೀನಿ ಅಂತಲ್ಲ, because ನಾನು ಯಾವಾಗ್ಲೂ ಏನೋ ಅಂದ್ಕೊಂಡಿರ್ತೀನಿ, ಅದೇನೇನೋ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೊಸಲು ರಂಗೋಲಿ ಈ ಥರ ಹಾಕಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಹೊಸಲು ರಂಗೋಲಿ. ಸೊ ನನಗೆ ಕೂಡ ತುಂಬಾ ಇಷ್ಟ ಈ ಕಮಲ ಹೂವಿಂದು ಏನು ರಂಗೋಲಿ ಇದೆಯಲ್ಲ, ಸೊ ಸಖತ್ ಇಷ್ಟ ಆಗುತ್ತೆ. ಅದು ಶುಕ್ರವಾರ, ಮಂಗಳವಾರ, ಗುರುವಾರ ಟೈಮಲ್ಲಿ ಈ ಹಬ್ಬ ಹರಿದಿನದಂದರೆ ಈ ಥರ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ನಮ್ಮ ಇದು door, main door. So actually home tour ಮಾಡಿದ್ದೀನಿ ಅನಿಸುತ್ತೆ ಫಸ್ಟ್ ಫಸ್ಟೆಲ್ಲನೂ. ಅದು ಇನ್ನೊಂದು ಸರಿ ನಾನು ಹೋಮ್ ಟೂರು ಸ್ವಲ್ಪ ಸೆಟ್ ಮಾಡಬೇಕು, ಏನೇನೋ ಅಂದ್ಕೊಂಡಿರ್ತೀನಿ, ಬಟ್ ಆ ಟೈಮಲ್ಲಿ ಏನೂ ಆಗಲ್ಲ. ನಾನು ಏನೋ ಅಂದ್ಕೊ ಏನೋ ಅದು ಪ್ಲ್ಯಾನೇ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಪೂಜೆ ಎಲ್ಲ ಆಗಿದೆ. ಪೂಜೆ ಆಗಿದ್ದೇ ನಾನಿವಾಗ ಶೇರ್ ಮಾಡ್ತಾ ಇರೋದು. ಸೊ ಹಾಗೆ ನಾನು ಗೌರಿ ಕಳ್ಸೋಕ್ಕೆ ಈ ಥರ ಬ್ಲೌಸ್ ಪೀಸಲ್ಲಿ ಒಂಥರ ಲಂಗ ಟೈಪು ಹೊಲ್ದ್ಬಿಟ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಮ್ಮ ಮನೆ ಹತ್ರ ಒಬ್ರು ಆಂಟಿ ಇದ್ದಾರೆ, ಸೊ ಅವ್ರಿಗೆ ಹೊಲ್ಸ್ಕೊಂಡ್ರು ನನ್ನ ಕಡೆ. ಅದಕ್ಕೆ ನನಗೂ ಆ ಪ್ಲ್ಯಾನ್ ಬಂತು, ನಾನು ಕಳ್ಸೋಕ್ಕೆ ಹೊಲ್ದು ಹಾಕ್ಬೋದಲ್ಲ ಅಂತ ಈ ಥರ ಹೊಲ್ದು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಗೌರಿ ಕಳಸ. ಸೊ ಅದೇ ಇದೇ ಕಳಸದ ಕಾಯಿಗಳೇ ಇವಾಗ ಮೊಳಕೆ ಬರ್ತಿರೋದು ಮನೇಲಿ. ಇವನ್ ಒಂದು ಎರಡು ಮೂರು ನಾಲ್ಕು ಐದು ಐದನೇ ಗಿಡ ಇವಾಗ ನಮ್ಮ ಮನೇಲಿರೋದು. ಸೊ ಅದನ್ನ ಮನೇಲಿ ಇಟ್ಕೊಂಡಿದ್ದೀನಿ ಇವಾಗ. ಸ್ವಲ್ಪ ದೊಡ್ಡ ಆದಮೇಲೆ ಸಜ್ಜೆಗೆ ಹೊಡಿತಾ ಇದೆ ಅಂತ ಅಂದಾಗ ಈಗ ಇಷ್ಟು ದೊಡ್ಡ ಆಗಿದೆ ನೋಡಿ. ಸ್ವಲ್ಪ ಸಜ್ಜೆಗೆ ಅದು ತಾಗಿಲ್ಲ, ಇನ್ನು ತಾಗುತ್ತೆ ಅಂತ ಅಂದಾಗ ಊರಿಗೆ ತೊಗೊಂಡೋಗಿ ನೆಡ್ತೀವಿ. ಲಾಸ್ಟ್ ಟೈಮ್ ತೊಗೊಂಡೋಗಿರೋದು, ಬಟ್ ಅದು ಸತ್ತೋಗ್ಬಿಡ್ತು. ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡ್ತು. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಅದ್ರದ್ದು ಸ್ವಲ್ಪ ಇತ್ತು ಅಂತ ಹೇಳಿ ಅದ್ರದ್ದು ಗುರುತು ಕೂಡ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ಹೂತಾಕಿದ್ವಿ, ನೀವೆಲ್ಲ ನೋಡಿರ್ತೀರ ಅದನ್ನು. ಲಾಸ್ಟ್ ನಾನು ಊರಿಗೆ ಹೋಗಿದ್ದೆ ಒಂದು ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ. ಊರಿಗೆ ಹೋದಾಗ ಹಸ್ಬೆಂಡು, ನಾನು, ಅತ್ತೆ, ಮನ್ವಿತು ಎಲ್ಲ ಸೇರಿಬಿಟ್ಟು ಅದನ್ನು ಅಲ್ಲಿ ನೆಟ್ಟಿರೋದು ಗಿಡನ. ಸೊ ಅದು ಕಾಣ್ತಾನೇ ಇಲ್ಲ ಇವಾಗ, ಏನಾಯಿತು ಅಂತ ಗೊತ್ತಿಲ್ಲ, ಯಾರಾದರೂ ಕಿತ್ತಾಕಿದ್ರ ಅಂತಲೂ ಗೊತ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ತುಂಬ ಬೇಜಾರಾಯಿತು ನನಗೆ, ಏನೋ ಇಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಸೊ ಇದೇ ಥರ ಆಗಿತ್ತು ಅದನ್ನು. ಇದಕ್ಕಿಂತ ದೊಡ್ಡದಿತ್ತು, ತುಂಬ ದೊಡ್ಡದಿತ್ತು ಅದು. ಪಾಪ ಅದು ಏನಾಯಿತು ಅಂತ ಗೊತ್ತಿಲ್ಲ. ಮಳೆ ಟೈಮಲ್ಲಿ ಮಳೆ ಜಾಸ್ತಿ ಆಗಿ ಏನಾದರೂ ಆಯಿತಾ ಅಂತಲೂ ಗೊತ್ತಿಲ್ಲ. ಸೊ ಆ ಥರ ಆಗಿಬಿಟ್ಟಿತ್ತು. ಸೊ ನೋಡಿ ಇವಾಗ
ನನಗೆ ತಿಳಿದ ಪ್ರಕಾರ ಕಳಸದ್ದು ಗಿಡ ಮೊಳಕೆ ಬಂದರೆ ತುಂಬ ಒಳ್ಳೆಯದಂತೆ. ಸೊ ಅದನ್ನೇ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಏನಂತಂದರೆ ಕೆಲವು ಜನ ಇನ್ನೇನೇನೋ ತಿಳ್ಕೊಳ್ತಾರೆ. ಸೊ ಕಳಸದ ಗಿಡ, ಅದರಲ್ಲೂ ನಾವು ಡೈಲಿ ಪೂಜೆ ಮಾಡೋ ಒಂದು ಕಾಯಿ ಏನಿದೆ, ಸೊ ಅದು ಮೊಳಕೆ ಬಂದರೆ ತುಂಬಾ ಒಳ್ಳೆಯದು. ಸೊ ಹೇಳ್ತಾರೆ ಅಷ್ಟೇ. ಲಾಸ್ಟು ನಾವು ಈ ಮುಂಚೆ ಲಾಸ್ಟ್ ಮನೇಲಿರುವಾಗ ಪಕ್ಕದ ಮನೆ ಆಂಟಿ ಹೇಳಿರೋದು, ಕಳಸದ ಕಾಯಿ ಮೊಳಕೆ ಬಂದರೆ ಒಳ್ಳೇದಲ್ಲ ಅಂತ. ಬಟ್ ಅವ್ರ ಬಾಯಿಂದ ಕೇಳಿದ್ದು ಒಳ್ಳೇದಲ್ಲ ಅಂತ ಹೇಳಿದ್ದು, ಬಟ್ ಎಲ್ಲರೂ ಹೇಳಿದ್ದು ತುಂಬ ಒಳ್ಳೆಯದು ಅಂತ. ನಾನು ಮದುವೆ ಆಗಿ ಇವಾಗ ಫೈ ಮುಗಿದು ಸಿಕ್ಸ್ ಇಯರ್ ನಡೀತಾ ಇದೆ. ಸೊ ಒಂದು ನಾಲ್ಕೈದು ಕಾಯಿ ಇದೇ ಥರ ಮೊಳಕೆ ಬಂದಿದೆ. ವರ್ಷಕ್ಕೊಂದ್ಸರಿ ತೆಗಿತೀನಿ ಅಂತ ಅಲ್ಲ. ಸೊ ನಾವು ಗ್ರಹಣ ಇದ್ದಾಗ ಮಾತ್ರ ಚೇಂಜ್ ಮಾಡ್ತೀನಿ, ಇಲ್ದ ಟೈಮಲ್ಲೆಲ್ಲ ಕಳಸದಲ್ಲೇ ಇರುತ್ತೆ. ಮಂಗಳವಾರ ಶುಕ್ರವಾರ ನೀರು ಮತ್ತು ಎಲೆ ಚೇಂಜ್ ಮಾಡಿ ಅದೇ ಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಇಡ್ತೀನಿ. ಮತ್ತೆ ಅದಕ್ಕೆ ಮೇಲಿಂದ ಅಭಿಷೇಕ ಮಾಡಿದರೆ ಮೊಳಕೆ ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಅಭಿಷೇಕ ಏನು ಮಾಡಲ್ಲ ನಾನು. ಕೆಳಗಡೆ ನೀರೇನಿರುತ್ತಲ್ವ, ಸೊ ಅದು ಕಳಸದು ಗಿಂಡೀಲಿ, ಸೊ ಆ ನೀರು ಮಾತ್ರ ತಾಗತ್ ಬಿಟ್ಟರೆ ಮೇಲಿಂದ ಅದರ ಅಭಿಷೇಕ ಏನು ಮಾಡಲ್ಲ ನಾನು, ಯಾವಾಗಲೂ ಮಾಡಲ್ಲ. ಸೊ ಈ ಥರ ಇವತ್ತಿನ ಒಂದು ಕಂಟೆಂಟ್ ಅಂತ ಹೇಳ್ಬೋದು. ಸೊ ಯಾವುದೂ ಇರಲಿಲ್ಲ ಮಾತಾಡೋಕ್ಕೆ. ಸೊ ಕೆಲವು ಜನ ನಂಬ್ತಾರೆ, ಕೆಲವು ಜನ ನಂಬಲ್ಲ. ಸೊ ಇದನ್ನು ಹೇಳ್ಕೊಳ್ಳೋಣ ಅಂತ ಅನ್ನಿಸ್ತು, ಹೇಳ್ಕೊಂಡೆ. ಸೊ ನಂಬೋದು ಬಿಡೋದು ನಿಮ್ಮ ಇಷ್ಟ. ಓಕೆ, ಬನ್ನಿ ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ಮನ್ವಿತ್ ಇನ್ನೂ ಎದ್ದಿಲ್ಲ. ಎದ್ದ ಮೇಲೆ ಅವನ್ನ ರೆಡಿ ಮಾಡಬೇಕು, ಯಾಕಂದರೆ ಸ್ವಲ್ಪ ಅವನಿಗೆ ಇನ್ಮೇಲೆ ಓದ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಅಂದ್ಕೊಂಡಿದ್ದು ದೀಪಾವಳಿ ಮುಗಿಸ್ಕೊ ಬಂದ ನಂತರ ಅವನಿಗೆ ಸ್ಟಾರ್ಟ್ ಮಾಡಬೇಕು ಸ್ವಲ್ಪ. ಇವಾಗ ತ್ರೀ ತ್ರೀ ಇಯರ್ಸ್ ಅವನಿಗೆ ಕರೆಕ್ಟಾಗಿ ಹೇಳ್ಕೊಟ್ರೆ ಕರೆಕ್ಟಾಗಿ ಕ್ಯಾಚ್ ಮಾಡ್ಕೊಳ್ಳೋ ಏಜು. ಸೊ ಏನು ಹೇಳ್ಕೊಟ್ರು ಕಲಿತಾರೆ. ಸೊ ಅದಕ್ಕೆ ಸ್ವಲ್ಪ ಅವನಿಗೆ ಏನಾದರೂ ಹೇಳ್ಕೊಡೋ ಅಂತ. ಫಸ್ಟ್ ನಾನು ಅ ಐಯಿಂದ ಸ್ಟಾರ್ಟ್ ಮಾಡ್ತೀನಿ, ಆನಂತರ ಎ ಬಿ ಸಿ ಡಿ ಮತ್ತು ಎಕ್ಸೆಟ್ರಾ ಎಕ್ಸೆಟ್ರಾ. ಫಸ್ಟ್ ಟಮ್ಮು ಆ ಇ ಕಲೀಲಿ, ಆನಂತರ ಬೇರೆ ಎಲ್ಲ ಹೇಳ್ಕೊಡ್ತೀನಿ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಸೊ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನು ಇವಾಗ ಇತ್ತೀಚೆಗೆ ಒಂದು ವಾರದ ಮೇಲಾಯಿತು, ಮಿಷನಿಗೆ ಬೇರೆ ಯಾವ ಬಟ್ಟೆನೇ ಇಲ್ಲ. ಸೊ ಸ್ವಲ್ಪ ಕೂಲಾಗಿ ರೆಸ್ಟಲ್ಲಿದ್ದೀನಿ. ಸೊ ಆ ಟೈಮಲ್ಲಿ ಒಂದು ಸ್ವಲ್ಪ ಮನ್ವಿತಿಗೆ ಏನಾದರೂ ಹೇಳ್ಕೊಡೋದಿದ್ರೆ ಹೇಳ್ಕೊಡ್ತೀನಿ. ಸೊ ನಿಮಗೆ ಸ್ಕೂಲ್ಗೆ ಹಾಕಬೇಕಂತ ಅಂದ್ಕೊಂಡಿದ್ವಿ, ಬಟ್ ಏನು ಮಾಡಬೇಕು ನಿಜ ಸೀರಿಯಸ್ಲಿ ಯಾವ ಏನು ಮಾಡ್ಬೇಕು ಪ್ಲ್ಯಾನೇ ಇಲ್ಲ. ಅವ್ನು ಫಸ್ಟು ನಾವು ಜೋಳ ತೆಗೆಸ್ಬೇಕು. ಅವ್ನು ಜೋಳ ತೆಗ್ಸಾದ್ಮೇಲೆ ನೆಕ್ಸ್ಟ್ ಏನೇನೆಲ್ಲ ಸ್ಕೂಲಿಗೆ ಹಾಕೋದು ಅದು ಎಲ್ಲ ಆಮೇಲೆ ಆಮೇಲೆ. ಸೊ ಫಸ್ಟ್ ನಮಗೆ ಕೂಲ್ ತೆಗ್ಸೋಕ್ಕೆ ಡೇಟ್ ಇಟ್ಕೊಬರೋಕ್ಕೆ ಟೈಮ್ ಇಲ್ಲ. ಸೊ ಡೇಟ್ ಇಟ್ಸ್ಕೊಂಬರಕ್ಕೆ ಹೋಗಬೇಕು ಅಂತಾರೆ ಹಸ್ಬೆಂಡು, ನೋಡಬೇಕು ಯಾವಾಗಾಗುತ್ತೋ ಏನು. ನಿಜ ಸೀರಿಯಸ್ಲಿ ಹೇಗೆ ಮಾಡ್ತೀವಂತ ಗೊತ್ತಿಲ್ಲ. ಇದು ಮೇನ್ ನಮ್ಮ ಮನೇಲಿ ಒಂದು ಲಾಸ್ಟ್ ಅಂತ ಹೇಳ್ಬೋದು. ಅಂದರೆ ಇನ್ನು ಈ ಜೋಳ ಕಾರ್ಯ ಬಿಟ್ಟರೆ ನೆಕ್ಸ್ಟ್ ಅವ್ನ ಮದುವೆನೇ. ಆ ಮದುವೆಲಿ ಯಾರು ಇರ್ತಾರೆ ಯಾರೆಲ್ಲ ಗೊತ್ತಿಲ್ಲ, ನಾವೇ ಇರ್ತೀವಿಲ್ಲ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ಅವನಿಗೆ ಫಸ್ಟು ಜೋಳ ಕಾರ್ಯ ಮಾಡಿಬಿಡ್ಬೇಕು, ತುಂಬ ಚೆನ್ನಾಗಿ ಮಾಡಬೇಕಂತ ಇದೆ ಪ್ಲ್ಯಾನು ನಂದು ಹಸ್ಬೆಂಡು. ಸೊ ಚೆನ್ನಾಗಿ ಮಾಡಬೇಕಂತ ಮಾಡಬೇಕು. ಸೊ ಫಸ್ಟು ಅದಕ್ಕೆ ಡೇಟ್ ಇಟ್ಸ್ಕೊಂಬರ್ಬೇಕು, ಹೋಗಿ ಡೇಟ್ ಇಟ್ಸ್ಕೊಬಂದು ಆನಂತರ ಪ್ಲ್ಯಾನ್ ಮಾಡ್ಕೋಬೇಕು ಹೇಗೆ ಮಾಡೋದು ಏನು ಎತ್ತ ಅಂತ. ಓಕೆ, ಈವನ್ ಬರೋ ವಿಡಿಯೋ ಬರೋ ದಿನಗಳಲ್ಲಿ ವಿಡಿಯೋದಲ್ಲೆಲ್ಲ ನಿಮ್ಗೆ ಗೊತ್ತಾಗಿರುತ್ತೆ ಗೊತ್ತಾಗತ್ತೆ ಏನು ಮಾಡಿದ್ವಿ ಏನು ಎತ್ತ ಅಂತ. ಸೊ ಓಕೆ, ಬನ್ನಿ. ಗೈಸ್, ಮನ್ವಿತ್ ಜಸ್ಟ್ ಎದ್ದಿದ್ದಾನೆ. ಎದ್ದ ತಕ್ಷಣ ಅವನಿಗೆ ರಿಫ್ರೆಶ್ ಆಗಿ ಒಂದು ಗುಡ್ ನ್ಯೂಸ್ ಹೇಳಿದ್ದೀನಿ. ಅದೇನು ಅಂತ ಅವ್ನ ಬಾಯಲ್ಲಿ ಕೇಳಿ. ಏನು ಮಾಡಿ ಗುಡ್ ನ್ಯೂಸ್?
ಆ, ಒಂದು ಕುಟ್ಟಿ ಪಪ್ಪು ಒಂದು ಕಡ ಬಿಟ್ಟಿದೆ,
ಹಾಂ, ಕರ ಬಿಟ್ಟಿದೆ ಅಲ್ಲ,
ಹಾಲು ಬಿಟ್ಟಿದೆ.
ಹಾಲಲ್ಲ ಬಂಗಾರಿ, ಅಜ್ಜಿರ ಮನೆಯಲ್ಲಿ ಹೇಳು.
ಹ್ಮ್ ಅಜ್ಜನ ಮನೇಲಿ ಎಮ್ಮೆ ಎಮ್ಮೆ ಕಡ ಹಾಕಿದೆ.
ಹಾಂ, ಎಮ್ಮೆ ಕರು ಹಾಕಿದೆ. ಅವನಿಗೆ ದನ ಕರುಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಮನುಗೆ. ಅವ್ನು ಎದ್ದ ತಕ್ಷಣ ಅಮ್ಮ ಬೆಳಗ್ಗೆನೇ ಫೋನ್ ಮಾಡಂದರು. ನಾನು ವಿಡಿಯೋ ಮಾಡ್ತಾ ಇದ್ನಲ್ಲ, ಸೊ ಅದಾದಮೇಲೆ ಅಮ್ಮ ಫೋನ್ ಮಾಡಿದ್ರು. ಕರು ಹಾಕಿದೆ, ಹನ್ನೆರಡು ಗಂಟೆ ಆಗಿತ್ತು ನೈಟು, ಕರು ಹಾಕಿದೆ ಅಂತ ಹೇಳಿ. ಹೌದಾ ಅಂತ ಅಂದು ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೆಣ್ಣು ಪಾಪು ಬೇರೆ, ಸಖತ್ ಖುಷಿ ಆಯಿತು. ಇವತ್ತು ನೈಟು ಅಮ್ಮ ಊರಿಂದ ಬಸ್ಸಿಗೆ ಗಿಣ್ಣು ಹಾಕ್ತಾರೆ, ಬೆಳಗ್ಗೆ ತಿನ್ನೋದು ಸೂಪರಾಗಿರುತ್ತೆ. ಹಾಗೆ ಮನ್ವಿತ್ ಕೂಡ ಎದ್ದ ತಕ್ಷಣ ಹೇಳಿದೆ ನಾನು, ಮನು ಸೈಲೆಂಟ್ ಮನು ಕುಟಿ ಪಾಪು ಕರ ಹಾಕಿದೆ ಅಂತ. ಅದಕ್ಕೆ ಖುಷಿ ಆದ ಅವನು. ವಿಡಿಯೋ ಮಾಡ್ತಾಯಿದ್ದೆ, ಅವನೇ ಹೇಳಲಿ ಅಂತ ಹೇಳಿಸ್ದೆ. ಇಂಥ ಒಳ್ಳೆ ಗುಡ್ ನ್ಯೂಸ್ ಗೊತ್ತಾ ಇವತ್ತಿನ ದಿನಕ್ಕೆ, ಅದು ಶುಕ್ರವಾರನೇ ಹುಟ್ಟಿದೆ. ತುಂಬ ಖುಷಿ ಆಯಿತು. ಹೆಣ್ಣು ಬೇರೆ ಕರು. ನಮ್ಮಮ್ಮಂಗಂತೂ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ನಮ್ಮಮ್ಮಂಗೆ ಎಮ್ಮೆ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಅಲ್ಲೇ ಪಾಲನೆ ಆಗಿರ್ಬೋದು, ಅದು ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲ ನಮ್ಮಮ್ಮನೇ. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲಿ ಹೆಣ್ಣು ಪಾಪು ಅಲ್ವಾ, ಇನ್ನೂ ಖುಷಿ ಆಯಿತು. ಅದು ಪೀಳಿಗೆಗಳು ಬೆಳೀತಾ ಹೋಗುತ್ತೆ ಅಂತ ಅಷ್ಟೇ ಖುಷಿ, ಬಿಟ್ಟರೆ
ಬೇರೆ ಏನಿಲ್ಲ. ಚೆನ್ನಾಗಿ ನೋಡ್ಕೊಮ್ಮ ಅಂದೆ, ಇಲ್ಲಪ್ಪ ಚೆನ್ನಾಗಿ ನೋಡ್ಕೋಬೇಕು ಅಂತ. ಲಾಸ್ಟಲ್ಲಿ ಅದಕ್ಕೂ ಲಾಸ್ಟ್ ಕರು ಸತ್ತೋಗ್ಬಿಟ್ಟಿತ್ತು ಪಾಪ. ಅದು ಹೊಟ್ಟೆಲಿ ಇರುವಾಗಲೇ ಪ್ರೀ ಮೆಚೂರ್ ಅಂದರೆ ಮೆಚೂರ್ ಅಂದರೆ ಕರೆಕ್ಟ್ ಟೈಮಲ್ಲೇ ಡೆಲಿವರಿ ಆಗಿದ್ದು. ಬಟ್ ಏನಾಯ್ತಂದರೆ ಅದಕ್ಕೆ ಏನೋ ಒಂದು ಬೆಳವಣಿಗೆ ಆಗಿರಲಿಲ್ಲ ಆಗಿತ್ತು. ಸೊ ಅದಕ್ಕೋಸ್ಕರ ಅದು ಸತ್ತೋಗ್ಬಿಡ್ತು ಪಾಪ. ಫುಲ್ ಬೇಜಾರಾಗ್ಬಿಡ್ತು ಅಮ್ಮಂಗೆ. ಸೊ ಈ ಸರಿ ಚೆನ್ನಾಗೆ ಅದು ಹೆಣ್ಣು ಪಾಪು ಶುಕ್ರವಾರ ಟೈಮಲ್ಲಿ ಹುಟ್ಟಿದೆ ಅಂದರೆ ಗ್ರೇಟ್. ಅದಕ್ಕೋಸ್ಕರ ಬೆಳಗಿನ ಜಾವ ಹನ್ನೆರಡು ಗಂಟೆ ಅನಿಸುತ್ತೆ, ಹನ್ನೆರಡು ಹನ್ನೆರಡುವರೆ ಆಗಿತ್ತು ಅನಿಸುತ್ತೆ. ಸೊ ಹುಟ್ಟಿರೋದು ಸಖತ್ ಖುಷಿ ಆಯಿತು ನನಗೂ ಕೇಳಿಬಿಟ್ಟು. ಹಾಗೆ ಇವತ್ತು ನೆನ್ನೆ ಬಂದ್ಬಿಟ್ಟು ಗುರುವಾರ ರಾಯರ ಮ ಸಾರಿ ಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅವ್ರದ್ದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ ನೋಡ್ಕೊಳ್ಳಿ. ನಾವು ವಾರಂಟಿಯರಾಗಿ ಏನೇನು ಕೆಲಸ ಮಾಡ್ತೀವಿ ಅಂತ ಇದುವರೆಗೂ ನಾನು ವೀಡಿಯೋಸಲ್ಲಿ ಜಾಸ್ತಿ ತೋರಿಸಿಲ್ಲ. ಯಾಕಂದರೆ ನನಗೇನೋ ಅದು ಇಷ್ಟ ಆಗಲ್ಲ, ತೋರಿಕೆ ವೀಡಿಯೋಗೋಸ್ಕರನೇ ತೋರಿಸ್ತಾ ಇದ್ದಾರೆ ಅಂದ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ತೋರಿಸಿರ್ಲಿಲ್ಲಾಗಿತ್ತು. ಸೊ ಅದನ್ನು ನನಗೆ ಗೊತ್ತಿಲ್ಲದೇ ಬಸವ ಅಂತ ಹೇಳಿ ಅಲ್ಲೇ ವಾರಂಟಿಯರ್ ಕೂಡ ಅವನು. ಸೊ ಅವನು ಯಾವಾಗ್ಲೂ ವಿಡಿಯೋ ಮಾಡಿ ಮಾಡಿ ಅವ್ರದ್ದು ಅಕೌಂಟ್ಗಳಿಗೆಲ್ಲ ಶೇರ್ ಮಾಡ್ತಿರ್ತಾನೆ. ಸೊ ಅದಕ್ಕೆ ನಾನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ನೋಡಿ ಬಿಂದು ಅಕ್ಕ ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ ತೋರಿಸಿದ್ರು, ನನಗೆ ಕಳಿಸು ಅಂತ ಕಳಿಸ್ಕೊಂಡಿದ್ದೆ. ಸೊ ಅದನ್ನು ಹಾಕ್ತೀನಿ ನೋಡ್ಕೊಳ್ಳಿ. ಆನಂತರ ಮನ್ವಿತು ಸ್ನಾನ ಮಾಡಿಸಿ ಆನಂತರ ಮತ್ತೆ ಓದಕ್ಕೆ ಕರ್ಕೊಬರ್ತೀನಿ, ಓದ್ಸೋಣ ಇವತ್ತು. ಇವತ್ತಿಂದ ಶುಕ್ರವಾರ ಒಳ್ಳೆ ದಿನ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ.
ಪ್ರತಿ ಗುರುವಾರ ಬಾಬಾ ದೇವಸ್ಥಾನಕ್ಕೆ ಬಂದು ಊಟ ಬಡಿಸೋದಾಗಿರ್ಬೋದು, ಆಮೇಲೆ ಪಾತ್ರೆಗೆ ಊಟ ತುಂಬಿಸೋದಾಗಿರ್ಬೋದು ಎಲ್ಲ ಮಾಡ್ತಾ ಇರ್ತೀವಿ. ಸೊ ಇದರಿಂದ ನನಗೇನೋ ಒಂಥರ ಖುಷಿ ಸಿಗುತ್ತೆ. ಸೊ ನಂತರನೇ ಇಲ್ಲಿ ವಾರಂಟಿಯರ್ ಒಂದು ಎರಡು ಬ್ಯಾಚ್ ಇದೆ, ಸಂಜೆ ಬ್ಯಾಚು ಮಧ್ಯಾಹ್ನ ಬ್ಯಾಚ್ ಅಂತ. ಮಧ್ಯಾಹ್ನ ಬ್ಯಾಚಲ್ಲಿ ನಾವಿರೋದು. ಸೊ ಸಖತ್ ಖುಷಿ ಇದೆ ನಮಗೆ ಪ್ರತಿ ವಾರ ಇದೇ ಥರ ಮಾಡೋದು.
ಏನು?
ಅ
ಹ್ಞೂ, ಅದು ಗುಡ್, ವೆರಿ ಗುಡ್. ಇದೇನು ಮಗ?
ಇ ಅ ಅ ಆ.
ಆ ಅ ಆ. ಗುಡ್ ಬಾಯ್.
ತಮ್ಮ.